ಇವಾಗ ಮತ್ತೆ ಬಿಗ್ ಶಾಟ್ ಹೋಗಿದ್ದಾರೆ ಇಲ್ಲಿ ಪ್ರದೀಪ್ ಅಪ್ಪಿ. ಅಕ್ರಾಸ್ the line ಅಲ್ಲಿ ಹೊಡೆದಿರೋದು, ಈಸಿಯಾಗಿ ಕ್ಯಾಚ್ ಹಿಡಿತಾರೆ ಜಿಯಾವುಲ್. ಸೆಕೆಂಡ್ ಸ್ಪೆಲ್ ಅಲ್ಲಿ ಫಸ್ಟ್ ಬಾಲ್ ಅಲ್ಲೇ ಸೆಟ್ ಬ್ಯಾಟ್ಸ್ಮನ್ ಪ್ರದೀಪ್ ಅಪ್ಪಿ ವಿಕೆಟ್ ಅನ್ನ ತೆಗಿತಾರೆ. ಥರ್ಡ್ ವಿಕೆಟ್ ಡೌನ್ ನಮ್ಮ ಬೆಂಗಳೂರು ಭಗೀರಥಾಸ್.
ಎಸ್, ಪಾರ್ಟ್ನರ್ಶಿಪ್ ಬಗ್ಗೆ ಮಾತಾಡ್ತಿದ್ದೆ. 12 ಬಾಲಿಗೆ 14 ರನ್ ಪಾರ್ಟ್ನರ್ಶಿಪ್ ಬಂದಿತ್ತು. ಕರೆಕ್ಟ್ ಆಗಿ ಬೌಲಿಂಗ್ ಮಾಡಿದ್ರು. ನೋಡೋದಾದ್ರೆ almost near to the off side wide line mark ಹಾಕಿರೋದು. ಎಕ್ಸ್ಟ್ರಾ ಬೌನ್ಸ್ ಇತ್ತು, ಅದಕ್ಕೆ ಬ್ಯಾಟ್ಸ್ಮನ್ ಪುಲ್ ಶಾಟ್ ಗೆ ಟ್ರೈ ಮಾಡಿದ್ರು, ಆದ್ರೆ ಕನೆಕ್ಷನ್ ಆಗಿಲ್ಲ. ಕನೆಕ್ಷನ್ ಆದ್ರೂ ಅದು ಡೈರೆಕ್ಟ್ ಆಗಿ ಲಾಂಗ್ ಆನ್ ಫೀಲ್ಡರ್ ಕೈ ಸೇರುತ್ತೆ. ಓವರ್ ಆಲ್ ನೋಡಿದ್ರೆ 10 ಬಾಲಿಗೆ 9 ರನ್ ಹೊಡೆದು ಪ್ರದೀಪ್ ಅಪ್ಪಿ ಅವರ ಇನ್ನಿಂಗ್ಸ್ ಕಂಪ್ಲೀಟ್ ಆಗುತ್ತೆ ಅಬ್ಬಾಸ್.
ಎಸ್, ಪಾರ್ಟ್ನರ್ಶಿಪ್ ಬ್ರೇಕ್ ಆಗ್ತಾ ಇದ್ದಾರೆ ಬೌಲರ್ ಜಿಯಾವುಲ್. ಸೊ ಬ್ಯಾಟ್ಸ್ಮನ್ ಇವಾಗ ಯಾರು ಬರ್ತಾರೆ ನೋಡ್ಬೇಕು.
ಎಸ್, ಇವಾಗ ಬರ್ತಾ ಇರೋ ಬ್ಯಾಟ್ಸ್ಮನ್ ಅಂತ ರೈಟ್ ಹ್ಯಾಂಡೆಡ್ ಬ್ಯಾಟ್ಸ್ಮನ್ ನಮ್ಮ ಬೆಂಗಳೂರು ಭಗೀರಥಾಸನ ಕ್ಯಾಪ್ಟನ್ ಬರ್ತಾ ಇದ್ದಾರೆ ಶಾನ್. ಸೊ ಇವರು ಯಾವ ತರ ಆಡ್ತಾರೆ ಅಂತ ನೋಡ್ಲೇಬೇಕಾಗುತ್ತೆ, ಯಾಕಂದ್ರೆ ತುಂಬಾನೇ ಎಕ್ಸ್ಪೀರಿಯನ್ಸ್ ಇರುವಂತ ಪ್ಲೇಯರ್, ಅದ್ರ ಜೊತೆಗೆ ಬೆಂಗಳೂರು ಭಗೀರಥಾಸನ ಟೀಮ್ ಕ್ಯಾಪ್ಟನ್. ಸೊ ಇವಾಗ ನೋಡ್ಬೋದು ಯಾವ ತರ ಪ್ರೀವಿಯಸ್ ವಿಕೆಟ್ ನ ಕಳ್ಕೊಂಡ್ರು ಅಂತ. ಔಟ್ ಸೈಡ್ ಆಫ್ ಸ್ಟಂಪ್ ಇಂದ ಬಾಲ್ ನ ಬಿಗ್ ಶಾಟ್ ಹೊಡೆಯೋದಕ್ಕೆ ಟ್ರೈ ಮಾಡಿದ್ರು. ಅಲ್ಲಿ ಡೈರೆಕ್ಟ್ ಆಗಿ ಫೀಲ್ಡರ್ ಅಂತೂ ಮಿಸ್ ಮಾಡೋ ಮಾತೇ ಇಲ್ಲ. ಸೊ ಮತ್ತೆ ಕ್ಯಾಚ್ ಅನ್ನು ತಗೊಂಡಿರೋದು ಕ್ಯಾಪ್ಟನ್, ಮುತ್ತಿನಂತ ಕ್ಯಾಚ್ ಮುತ್ತು ನಾಯಕ್ ಅವರಿಂದ.
ಎಸ್, ಮುತ್ತಿನಂತ ಕ್ಯಾಚ್ ಮುತ್ತು ನಾಯಕ್ ಅವರು ಹಿಡಿದಿರೋದು ಲಾಂಗ್ ಆನ್ ಅಲ್ಲಿ. ಶಾನ್ ಬಂದಿದ್ದಾರೆ ಇವಾಗ, ಕ್ಯಾಪ್ಟನ್ ಶಾನ್, ಮೂಲತಃ ಬೆಂಗಳೂರು ಸೌತ್ ಬೇಗೂರು, ಜೈ ಕರ್ನಾಟಕ ಬೆಂಗಳೂರಿಗೆ ಆಡ್ತಾರೆ ಇವರು ರೆಗ್ಯುಲರ್ ಆಗಿ. ಟೆನ್ನಿಸ್ ಬಾಲ್ ಹಿರಿಯಣ್ಣ ಅಂತ ಏನ್ ಕರಿತೀವಿ ನಾವು, ನಮ್ಮ ಟೆನ್ನಿಸ್ ಬಾಲ್ ಜೈ ಕರ್ನಾಟಕ ಆ ಒಂದು ಟೀಮ್ ಕ್ಯಾಪ್ಟನ್ ಕೂಡ ಇವರು, ಲಕ್ಕಿ ಕ್ಯಾಪ್ಟನ್. ಬಹಳಷ್ಟು ಪ್ರಶಸ್ತಿಗಳ ಒಂದು ಟೀಮ್ಗೆ ಇವರು ಎತ್ಕೊಟ್ಟಿದ್ದಾರೆ. ಇವಾಗ ನೋಡ್ಬೇಕು ನಮ್ಮ ಭಗೀರಥಾಸ್ ಕ್ಯಾಪ್ಟನ್ ಯಾವ ರೀತಿ ಗುಡುಕ್ತಾರೆ ಅಂತ ಹೇಳಿ.
ಎಸ್, ನೋಡ್ಬೋದು ವೆರಿ ಫಸ್ಟ್ ಬಾಲ್ಗೆ ಎಳ್ಕೊಂಡು ಹೊಡಿಯೋದಕ್ಕೆ ಟ್ರೈ ಮಾಡಿರೋದು, ಅದೇನೆ ಏನೋ ಪಾಸಿಟಿವ್ ಇಂಟೆಂಟ್ ಅಲ್ಲಿ ಇರೋ ತರ ಅನ್ಸುತ್ತೆ. ಓವರ್ ಆಲ್ ಆಗಿ ನೋಡೋದಾದ್ರೆ ಫಸ್ಟ್ ಬಾಲ್ಗೆ ಸ್ಕೋರ್ ಕಾರ್ಡ್ ಓಪನ್ ಮಾಡ್ತಾರೆ ಕ್ಯಾಪ್ಟನ್ ಶಾನ್. ಸೊ 4.2 ಓವರ್ ಕಂಪ್ಲೀಟ್ ಆಗುತ್ತೆ, 36 for the loss of 3. Overall ನೋಡೋದಾದ್ರೆ ಚೆನ್ನಾಗ್ ಆಗ್ತಾ ಇದೆ ಎರಡು ಟೀಮ್ಗೂ. 3 ವಿಕೆಟ್ ನ ಬೆಂಗಳೂರು ಭಗೀರಥಸ್ ಕಳ್ಕೊಂಡ್ರು, 36 ರನ್ ಸ್ಕೋರ್ ಮಾಡಿದ್ದಾರೆ. ಸೊ ಬ್ಯಾಟಿಂಗ್ ಬಗ್ಗೆ ಮಾತಾಡ್ಬೇಕಾದ್ರೆ ಇನ್ನು ಇಮಾದ್ ಇಲ್ಲೂ ಇದ್ದಾರೆ.
ಓ, ಬಿಗ್ ಶಾಟ್ ಹೋಗಿದ್ದಾರೆ ಇಲ್ಲಿ, ಕಂಪ್ಲೀಟ್ ಆಗಿ ಬೀಟನ್ ಆಗ್ತಾರೆ. ರನ್ಸ್ ಬರ್ತಾ ಇಲ್ಲ. ಪ್ರೀವಿಯಸ್ ಓವರ್ ಕೂಡ ತುಂಬಾ ಚೆನ್ನಾಗಿ ಆಗಿತ್ತು ಬಾಗಲಕೋಟೆ ಬೌಲರ್ ಕಡೆಯಿಂದ, ಕ್ಯಾಪ್ಟನ್ ಕಡೆಯಿಂದ ಜಸ್ಟ್ 5 ರನ್ಸ್ ಕನ್ಸಿಡರ್ ಮಾಡಿದ್ರು. ಇವಾಗ ಜಿಯಾವುಲ್ ಕೂಡ ಸೂಪರ್ ಆಗಿ ಬೌಲ್ ಮಾಡ್ತಾ ಇದ್ದಾರೆ.
ಎಸ್, ನೋಡಬಹುದು, ಸ್ಲೋ ಡೆಲಿವರಿ ಅಂತೂ ತುಂಬಾನೇ ಚೆನ್ನಾಗಿ ವರ್ಕ್ ಆಗ್ತಾ ಇದೆ. ಕರೆಕ್ಟ್ ಆಗಿ ಪ್ಲಾನ್ ಮಾಡಿಕೊಂಡು ಬಂದಿದ್ದಾರೆ ಬಾಗಲಕೋಟೆ ಬುಲ್ಸ್. ಅದೇ ಇಲ್ಲಿ ನಾವು ನೋಡ್ತಾ ಇರ್ಬೋದು.
ಬಿಗ್ ಶಾಟ್ ಹೋಗಿದ್ದಾರೆ ಇಲ್ಲಿ. ಏರಿಯಲ್ ರೂಟ್, ಮತ್ತೊಂದು ವಿಕೆಟ್ ಅನ್ನ ಕಳ್ಕೊಳ್ತಾರೆ. ಗೂಳಿಗಳ ಆರ್ಭಟ, ಬಾಗಲಕೋಟೆ ಬುಲ್ಸ್ ಗೂಳಿಗಳು ಗುಂಬುತ್ತಾ ಇದ್ದಾರೆ ಇಲ್ಲಿ ಭಗೀರಥ ಟೀಮಿಗೆ.
ಎಸ್, ಮತ್ತೆ ನೋಡಿ, ಜಿಯಾವುಲ್ ಮತ್ತು ಮುತ್ತು ಅವರ ಕಾಂಬಿನೇಷನ್ ವರ್ಕ್ ಆಗ್ತಾ ಇದೆ ಅಲ್ಲಿ. ಎರಡನೇ ಕ್ಯಾಚ್ ಅನ್ನ ತಗೋತಾರೆ. ಎರಡು ಮುತ್ತಿನಂತ ಕ್ಯಾಚ್ಗಳಲ್ಲಿ ಸೇಮ್ ರಿಸಲ್ಟ್ ಆಲ್ಮೋಸ್ಟ್. ಪ್ರೀವಿಯಸ್ ಅಲ್ಲಿ ಯಾವ ತರ ಪ್ರತಾಪ್ ಔಟ್ ಆಗಿದ್ರು ಅದೇ ತರ ಬೌಲಿಂಗ್ ಮಾಡ್ತಾರೆ. Outside of the off stump, ಅಲ್ಲಿಂದ ಬಿಗ್ ಶಾಟ್ ಗೆ ಟ್ರೈ ಮಾಡ್ತಾರೆ, high lofted shot. So over all ನೋಡೋದಾದ್ರೆ ಪ್ರತಾಪ್ ಮತ್ತೆ ಪ್ರದೀಪ್ almost same line and length ಗೆ ಇಲ್ಲಿ ವಿಕೆಟ್ ಅನ್ನು ಒಪ್ಪಿಸ್ತಾರೆ. 4 ವಿಕೆಟ್ ಕಳ್ಕೊಳ್ಳುತ್ತೆ ಇವಾಗ. ಸೊ ನನಗನ್ಸುತ್ತೆ ಕಮ್ ಬ್ಯಾಕ್ ಅನ್ನ ಚೆನ್ನಾಗಿ ಮಾಡ್ಕೊಳ್ತಾ ಇದೆ ಬಾಗಲಕೋಟೆ ಬುಲ್ಸ್.
ಕಮ್ ಬ್ಯಾಕ್ ಮಾಡಿದ್ದಾರೆ. ಓವರ್ ಆಲ್ ಆಗಿ ಫೋರ್ತ್ ವಿಕೆಟ್ ಇಲ್ಲಿ ಕಳ್ಕೊಳ್ತಾರೆ. ಇವಾಗ ಪಾರ್ಟ್ನರ್ಶಿಪ್ ಬೇಕೇ ಬೇಕು. ನ್ಯೂ ಬ್ಯಾಟ್ಸ್ಮನ್ಸ್ ಇಬ್ರು ಕೂಡ ಇವಾಗ ಬ್ಯಾಟಿಂಗ್ ಮಾಡ್ತಿರೋದು. ತುಂಬಾ ಲಾಂಗ್ ಹೋಯ್ತು ಸುಕುಮಾರ್, ಡಿಸ್ಟೆನ್ಸ್ ಕ್ಲಿಯರ್ ಆಗ್ಲಿಲ್ಲ.
ಎಸ್, ಮೇ ಬಿ ನೀವು ಅದ್ ನೋಡಿ, ಹೈ ಲಾಫ್ಟೆಡ್ ಶಾಟ್ ಆಯ್ತು, ಕರೆಕ್ಟ್ ಆಗಿ ಮಿಡಲ್ ಆಗಿಲ್ಲ. ಸೊ ಅದೇ ರೀಸನ್ ಆಗಿರೋದು. ಆದ್ರೂ ಆಲ್ಮೋಸ್ಟ್ ಬೌಂಡ್ರಿ ಲೈನ್ ನಿಯರ್ ಇತ್ತು. ಸೊ ಇಲ್ಲಿ ವಿಕೆಟ್ ನ ಕಳ್ಕೊಳ್ಳುತ್ತೆ. ಸೊ ಪ್ರೀವಿಯಸ್ ಎಡಿಷನ್ ಬಗ್ಗೆ ಮತ್ತು ಈ ಎಡಿಷನ್ ಬಗ್ಗೆ ನಾವು ಕಂಪ್ಯಾರಿಸನ್ ಮಾಡ್ಕೊಳ್ಳೇಬೇಕಾಗುತ್ತೆ. ಸೊ ಪ್ರೀವಿಯಸ್ ಎಡಿಷನ್ ನೋಡಬಹುದು, ಬೇರೆ ಬೇರೆ ಡಿಸ್ಟ್ರಿಕ್ಟ್ ಪ್ಲೇಯರ್ ಬೇರೆ ಬೇರೆ ಟೀಮ್ ಅಲ್ಲಿ ಇದ್ರು. ಸೊ ಒಂದಷ್ಟು ಪ್ಲೇಯರ್ಸ್ ಹೇಳ್ತಾ ಇದ್ರು ನಮಗೆ ಕಾಂಬಿನೇಷನ್ ಸೆಟ್ ಆಗಿಲ್ಲ. ಸೊ ಆದ್ರೆ ಈ ವರ್ಷ ಅದಕ್ಕೆ ಒಂದು ಆನ್ಸರ್ ಕೊಟ್ಟಿರೋದು ಕೆಎಸ್ಪಿಎಲ್. ಇವತ್ತು ನೀವು ನಿಮ್ಮ ಜಿಲ್ಲೆಗೆ ಆಡ್ರಪ್ಪ, ಅವಾಗ ನಿಮಗೆ ಕಾಂಬಿನೇಷನ್ ಚೆನ್ನಾಗಿ ಸೆಟ್ ಆಗುತ್ತೆ ಅಂತ. ಸೊ ಅದೇ ನಾವು ನೋಡ್ತಾ ಇದ್ವಿ. ಟೀಮ್ ವರ್ಕ್ ಅಂತೂ ಚೆನ್ನಾಗಿ ಆಗ್ತಾ ಇದೆ, ಅಂಡರ್ಸ್ಟ್ಯಾಂಡಿಂಗ್ ಚೆನ್ನಾಗಿದೆ. ಇಲ್ಲಿ ಬ್ರಿಲಿಯಂಟ್ ಬೌಲಿಂಗ್. ಜಿಯಾವುಲ್ ಅಂತೂ ತುಂಬಾನೇ ಚೆನ್ನಾಗಿ ಬೌಲಿಂಗ್ ಮಾಡ್ತಾರೆ. ಮೂರನೇ ಓವರ್ನ ಬೌಲಿಂಗ್ ಮಾಡಿದ್ರು. ಅಲ್ಲಿ ಅವರು ಕೊಟ್ಟಿದ್ದು 8 ರನ್ ಕೊಟ್ಟಿದ್ರು. ಕ್ಯಾಪ್ಟನ್ ಮತ್ತೆ ಇಲ್ಲಪ್ಪ ನೀನ್ ಇನ್ನೊಂದು ಓವರ್ ಹಾಕು ಅಂತ ಕೊಟ್ಟಾಗ ಚೆನ್ನಾಗಿ ರೆಸ್ಪಾನ್ಸಿಬಿಲಿಟಿ ತಗೋತಾರೆ.
ಸೊ ರೆಸ್ಪಾನ್ಸಿಬಿಲಿಟಿ ತಗೊಂಡು 2 ವಿಕೆಟ್ ತೆಗಿತಾರೆ. ಸೆಟ್ ಬ್ಯಾಟ್ಸ್ಮನ್ ಇಬ್ಬರು ವಿಕೆಟ್ ಕೂಡ, ಪ್ರದೀಪ್ ಅಪ್ಪಿ ಆಗಿರ್ಲಿ ಮತ್ತೆ ಪ್ರತಾಪ್ ಅವ್ರ ವಿಕೆಟ್ ಅನ್ನ ಇವಾಗ 2 ವಿಕೆಟ್ ಇಂಪಾರ್ಟೆಂಟ್ ವಿಕೆಟ್ ಅನ್ನ ತೆಗೆಯೋದು ಜಿಯಾವುಲ್. Last ball of the over ಇದು. ಶಾರ್ಟ್ ಇತ್ತು, ಪುಲ್ ಮಾಡಕ್ ನೋಡ್ತಾರೆ, ಮಿಡ್ಲ್ ಆಫ್ the bat ಬಂದಿಲ್ಲ, ಬಹುಶಃ ಎಲ್ಲೋ ಇನ್ಸೈಡ್ ಎಡ್ಜ್ ಆಗಿದೆ ಅನ್ಸುತ್ತೆ. ಓವರ್ ಕಂಪ್ಲೀಟ್ ಆಗುತ್ತೆ. 5 ಓವರ್ಗಳ ನಂತರ 37ಕ್ಕೆ 4 ನಮ್ಮ ಬೆಂಗಳೂರು.
Congratulations KSPL season 2 Mohammad Zia Ghori एक ओवर में अल्हम्दुलिल्लाह 2 विकेट लेते हुए बहुत बेहतरीन प्रदर्शन का नज़ारा कलादगी बागलकोट की जानिब से माशाअल्लाह। AL_ARAB AMEER MR KHAN TOURES & TRAVELS HAJ & UMRAH की जानिब से मुबारकबाद पेश करता हूँ। अस्सलाम वालेकुम रहमतुल्लाहि व बरकातुहू। खान बाबा।